ಸೊ ಈ ಹೋಟೆಲು ಸಿಕ್ಕಾಪಟ್ಟೆ ಫೇಮಸ್ ಈ ಏರಿಯಾಗೆ. ಇವರೇ ಓನರು, ಆಮೇಲೆ ಇವರೇ ಕುಕ್ಕು, ಹೆಡ್ ಕುಕ್ಕು. ಹಾಂ, ಫುಲ್ ಟೀ ಎಸ್ಟೇಟು, ಮಧ್ಯದಲ್ಲಿ ರೋಡ್ ಇದೆ. ಇಲ್ಲೊಂದು ಯಾವುದೋ ಲೇಕ್ ಬೇರೆ ಇದೆ ನೋಡಿ. ಇದು ಹೈವೇಸ್ ಡ್ಯಾಮ್ ಅಂತ ನೋಡಿ. ಅಲ್ಲಿ ಗೇಟ್ಗಳಿದೆ ನೋಡಿ. Okay, nice. 6 ಗಂಟೆ ಆಗ್ಯದ. ನಾವಿದ್ದೀವಿ ಚಿಕ್ಕಮನೂರು. ಟ್ರೈನಿಗೆ ನಾವು ಟಿಕೆಟ್ ತೊಗೊಂಡಿದ್ವಿ. ಸೊ ಅಲ್ಲಿಂದ ನಮ್ಮ ಫ್ರೆಂಡ್ ಹೇಳಿದ್ರು, ಇಲ್ಲ ಚಿಕ್ಕಮನೂರು ಅಂತ ಐತಿ, ಅಲ್ಲಿ ಇಳಿರಿ, ಅಲ್ಲಿ ಪಿಕಪ್ ಐತಿ ಅಂತ. ಆ ಬಸ್ ನಾವು ಇಲ್ಲಿಗೇನೆ ನಮ್ಮ 4 ಮಂದಿಗೆ 200 ರೂಪಾಯಿ ರೊಕ್ಕ ತೊಗೊಂಡ. ಏನು ಮಾಡೋಕ್ಕಾಗಲ್ಲ, ನಾವು ಡೈರೆಕ್ಟಾಗಿ ಬುಕ್ ಮಾಡಿದ್ರೆ ಅಲ್ಲಿಗೆ ಬರ್ತಿದ್ವಿ. ಸೊ ಇಲ್ಲಿ ನಮ್ಮ ಕ್ಯಾಬ್ ಸಂಬಂಧ ವೆಯ್ಟ್ ಮಾಡಾಕತ್ತೀವಿ.
சுகர் இல்லாம.
ಹಾಂ ಹಾಂ, ಶಂಕರಣ್ಣ, ಹೆಂಗಿತ್ರಿ ಟ್ರಿಪ್ಪು?
ಏ ಸೂಪರ್ ಇದೆ.
ಶಿವ ಜೊತೆ ನಿಮ್ಮ ಮೊದಲನೇ ರಾತ್ರಿ ಹೆಂಗಿತ್ತು? First night with Shiva today ಹೆಂಗಿತ್ತು ಗುರು ಅನುಭವ? ಚೆನ್ನಾಗಿತ್ತೇನ್ರಿ? ಮಜಾ ಬಂತಾ?
ಏ ಮಜಾ, ಮಸ್ತ್ ಮಜಾ ಬಂತ.
ಎಷ್ಟು ಮಜಾ. ಚಲೋ ಸರ್. ಸೊ ನಮ್ಮ ಗಾಡಿ ಬಂತು ಇಲ್ಲಿ. ಓಕೆ ನೋಡಿ, ಡ್ರೈವರ್ ಅರೇಂಜ್ ಮಾಡಿದ್ದಾರೆ. ಇಲ್ಲಿಂದ 1.5 hour journey. Okay, are you guys ready?
Ready ready.
Full ready. Chikkamagaluru. Oh, Meghamalai left 30 kilometre. Time ಎಷ್ಟಾಗುತ್ತೆ ಭಯ್ಯ? ಕಿತ್ನಾ ಟೈಮ್ ಲೇಗಾ? 1 ಅವರಾ? ಹಾಂ ಹಾಂ, it's like this ghat section. ಹಾಂ, ಏ ಶಿವ, ಇದು ತಂದಿದೆಯಲ್ಲಪ್ಪ ಸೋಪ್ ಗಿಪ್ಪೆಲ್ಲ. ಹ್ಞೂ ನೋಡಿ, ಯಾರಿಗೆ ಏನೋ ಚಿಂತೆ ಇದ್ರೆ ನಮ್ಮ ಶಿವನಿಗೆ ಸೋಪ್ ಚಿಂತೆ.
ಏ ಒಂದಿನಕ್ಕೆಲ್ಲ ಏನಾಗಲ್ಪ, ಏನು ಸೋಪ್ ಹಚ್ಕೊಂಡು ಅದೆಲ್ಲ ಕೆಮಿಕಲ್ ಇರ್ತಪ್ಪ ಮನೆಗೆ ಸೋಪ್.
ಸೀನ್ರಿ ಸೂಪರ್ ಆಗಿದೆ, ಸಖತ್ತಾಗಿ. ಹಿಂಗಾಗಿ ಒಂದೊಂದು ಫುಲ್ ವಿಡಿಯೋ ಹಾಕ್ತೀವಿ. ಓಕೆ, ನೀವು ಎಂಜಾಯ್ ಮಾಡಲಿ ಅಂತ. ಓ ಮೈ ಗಾಡ್, ಚೆಕ್ ಪೋಸ್ಟ್ ಇದೆ. 6 AM to 6 PM. Okay ನೋಡಿ, ಇಲ್ಲಿ 6 AM to 6 PM ಮಾತ್ರ ಎಂಟ್ರಿ ಇದೆ. Okay, wild animal crossing zone. Okay, drive slowly. ಇವ್ರು ಹೋಗಿ ಸ್ವಲ್ಪ ಪರ್ಮಿಷನ್ ಏನೋ ಇರುತ್ತೆ, ತಗೊಂಡು ಬರ್ತಾರೆ. ಒಳಗಡೆ ಪ್ಲಾಸ್ಟಿಕ್ ಎಲ್ಲ ಬಿಡಲ್ಲ. ಸೊ ನೋಡಿ, ಎಲ್ಲ ಎಲ್ಲ ಬಿಸಾಕಿದ್ದಾರೆ. Okay, don't bring plastics. ಮಜಾ ಇರುತ್ತೆ. Wild animal crossing zone, drive slow. ಈ ವಿಡಿಯೋ ನಾನು ನಿಮಗೆ ಫುಲ್ ಶೂಟ್ ಮಾಡಿ ಸುಮ್ಮ ಹಂಗೆ ಹಂಗಂಗೆ ಹಾಕ್ಬಿಡ್ತೀನಿ. ಓಕೆ, ಮಜಾ ಮಾಡಿ, ನೀವು ಟ್ರಿಪ್ ಬಂದಾಗ ಅನಿಸ್ಬೇಕು ಹಂಗೆ. ಸೊ ಇಲ್ಲಿಂದ ಮೇಘಮಲೈ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ 22 ಕಿಲೋಮೀಟ್ರು. ಆನೆಗಳು ಕ್ರಾಸ್ ಆಗುತ್ತಂತೆ, ಏನೇನೋ ಸಿಗುತ್ತಂತೆ, ಮಜಾ ಇರುತ್ತೆ. ಬನೆ ನೋಡಿ, ದೊಡ್ಡ ದೊಡ್ಡ ಬಸ್ಸಲ್ಲೆಲ್ಲ ಅಲೋ ಮಾಡಲ್ಲ ಅಂತೆ, ಚಿಕ್ಕ ಚಿಕ್ಕ ಬಸ್ ಮಾತ್ರ ಅಲೋ ಮಾಡ್ತಾರೆ. ಏನು ಗುರು ಜಾಗ ಇದು. ಸೊ ಎಲಿಫೆಂಟ್ಗಳು, ಕಾಡು ಪ್ರಾಣಿಗಳು ಅಡ್ಡ ಬರೋದೆಲ್ಲ ಲಕ್ಕಂತೆ. ಸೊ ಅದೇ ಕೇಳ್ತಾ ಇದ್ವಿ ಎಲ್ಲಿ ಯಾವಾಗ ಬರುತ್ತೆ ಅಂತ. ಅದೆಲ್ಲ ಎಲ್ಲ ಕಾರ್ ಒಂದು ತಿಂಗಳ ಹಿಂದೆ ಬಂದಿದ್ವಿ, ಯಾವಾಗ ಬಂದಿತ್ತು ಅಂತ. ನೋಡಿ ಫ್ರೆಶ್ ಎಲಿಫೆಂಟ್ ಲದ್ದಿ. ಇಲ್ಲ ನೋಡಿ, ಸೂಪರ್ ಆಗಿ ಹೆಂಗಿದೆ ಅಲ್ಲ. ನೋಡಿ ಹೆಂಗಿದೆ ಗುರು ಜಾಗ, ನೋಡಿ ಹೆಂಗಿದೆ ನೋಡಿ. ಇಲ್ಲೆಲ್ಲ ಸೊ ಹೋಮ್ ಸ್ಟೇಗಳಿದೆ. ಟೀ ಎಸ್ಟೇಟ್ ಸ್ಟಾರ್ಟ್ ಆಯ್ತು ಇವಾಗ. ನೋಡಿ ಟೀ ಎಸ್ಟೇಟ್ಸ್ ಸರ್. ನೋಡಿ ಈ ಜಾಗ ಎಷ್ಟು ಚೆನ್ನಾಗಿದೆ ನೋಡ್ರಿ. ಫುಲ್ ಟೀ ಎಸ್ಟೇಟು ನೋಡಿ. ಒಂದು 360 ತೋರಿಸ್ತೀನಿ ನಿಮ್ಗೆ. ಎಷ್ಟು ಚಂದ ಐತಲ್ಲ. ಓ ಮೈ ಗಾಡ್. ಸೊ ಇದು ನೋಡೋಕೆ ನಾವು ಇಲ್ಲಿ ಬಂದೀವಿ. ಓಕೆ, ಮಸ್ತ್. It's on the way. ಇನ್ನು ಮೇಘಮಲೈ ರೀಚ್ ಆಗಿಲ್ಲ, ನಾವು ಆನ್ the ವೇನೇ ಇದೀವಿ. ನೋಡ್ರಿ ಎಷ್ಟು ಚಂದ ಐತಿ ಟೀ ಎಸ್ಟೇಟ್. ಆಸಮ್. ನೋಡಿ ಸಖತ್ತಾಗಿದೆಯಲ್ಲ ಫಾಲ್ಸು, ತಣ್ಣಗಿದೆ ನೀರು. ಓಕೆ, ಓ ಬಾರ್ ಗುರು, ಒಳ್ಳೆ. ಇನ್ನು ನಾವು ಮಳೆಗಾಲದಲ್ಲಿ ಬಂದರೆ ಇನ್ನೂ ಸಾಕಾಗಿರುತ್ತೆ. ನೋಡಿ ಇದು ಹೈವೇಸ್ ಡ್ಯಾಮ್ ಅಂತ ನೋಡಿ. ಅಲ್ಲಿ ಗೇಟ್ಗಳಿದೆ ನೋಡಿ. ಓಕೆ, ನೈಸ್. ಕರೆಕ್ಟ್ ಟೈಮಿಗೆ ಬಂದು ನಿಂತ್ಕೊಂಡ್ವಿ ನಾವು ಇಲ್ಲಿ. ಓ ಗುಡ್.
ಓ, ನೀರು ಓವರ್ಫ್ಲೋ ಆದರೆ ತಾನೇ ಆ ಕಡೆ ಬಂದ್ಬಿಡುತ್ತೆ. ಇದು ನೋಡಿ, pure natural mineral water dam ಇದು. ಇದನ್ನು ಕುಡಿದ್ರೆ ಸ್ವರ್ಗ. ಇದ್ರ ಮುಂದೆ ಯಾವ ಮಿನರಲ್ ವಾಟರು ಇಲ್ಲ. ಸೂಪರ್ ಆಗಿದೆಯಲ್ಲ ನೋಡಿ, highways dam. Thank you sir. Travels okay. ನೋಡಿ, ಹೈವೇಸ್ ಡ್ಯಾಮ್ ತೆಂಗಿನ ಸೂಪರ್ ಆಗಿದೆಲ್ಲ ಸರ್. 1 minute, thank you. ಸಾಕತ್ತಾಗಿದೆ Guru dam. ನೋಡಿ, ವ್ಯೂಸ್ ತುಂಬ ಚೆನ್ನಾಗಿದೆ. ಸೊ ಹಿಂಗಾಗಿ ನಾವು ಇಲ್ಲಿ ಫೋಟೋ ತೆಗಿಬೇಕಂತ ಡಿಸೈಡ್ ಮಾಡಿದ್ದೀವಿ. ಸಖತ್ತಾಗಿದೆ ಗುರು ಈ ಜಾಗ ಮಾತ್ರ. ಓ ಮೈ ಗಾಡ್. ನೋಡಿ, ಇದು ವ್ಯೂ ತೋರಿಸ್ತೀನಿ ನಿಮಗೆ ಹೆಂಗಿದೆ. ಫುಲ್ ಟೀ ಎಸ್ಟೇಟು, ಮಧ್ಯದಲ್ಲಿ ರೋಡ್ ಇದೆ. ಇಲ್ಲೊಂದು ಯಾವುದೋ ಲೇಕ್ ಬೇರೆ ಇದೆ ನೋಡಿ, ಸಾಕತ್ತಾಗಿ ಕಾಣುತ್ತೆ. ಪಕ್ಕದಲ್ಲಿ ಒಂದು ಯಾವುದೋ ರೆಡ್ ಕಲರು ಹೌಸ್ ಬೇರೆ. ಸಾಕತ್ತಾಗಿದೆ ಗುರು. ಡ್ಯಾಮ್ ಇದೆ. ಸೊ ಡ್ಯಾಮ್ ಪಕ್ಕದಲ್ಲೇ ನಮಗೊಂದು ಹೋಟ್ಲ್ ಇದೆ ಇಲ್ಲಿ. ಓಕೆ, ಪೆಟ್ಚಿಯಮ್ಮ ಹೋಟೆಲ್. ಸೊ ಇಲ್ಲಿ ನಾವು ಬಂದು ಇಲ್ಲಿ ಬ್ರೇಕ್ಫಾಸ್ಟ್ ತಿನ್ನೋಣ. ಸೊ ನಮ್ಗೆ ಕರ್ಕೊಂಬಂದ್ರಲ್ಲ ವೆಹಿಕಲು, ಅವ್ರದ್ದು ಓನರ್ದಂತೆ ಇದು ಹೋಟ್ಲು. ಹಿಂಗಾಗಿ ಅಲ್ಲೋಗಿ ನಾವು ಬ್ರೇಕ್ಫಾಸ್ಟ್ ತಿನ್ನೋಣ. ಬನ್ನಿ ಸರ್. ಸೋಬಾರ್. ನಾವು ನಿಸರ್ಗದ ಮಡಿಲಲ್ಲಿ ಟೀ ಎಸ್ಟೇಟ್ ಮಧ್ಯದಲ್ಲಿ ಇವಾಗ ನಾವು ಬ್ರೇಕ್ಫಾಸ್ಟ್ ತಿಂತಾ ಇದ್ದೀವಿ.
I did already.
Okay okay, ನೋಡಿ ಬಜ್ಜಿ ಬೋಂಡ ಇருக்கு, ಬಿಸ್ಕೆಟ್ ಇருக்கு, ಸೊ TV ಇருக்கு, ಬಾಳೆ ಎಲೆ ಇருக்கு, ಮತ್ತು ನಮಗೆ ಇಲ್ಲಿ ನಾಷ್ಟ ಇದೆ ನೋಡಿ, ದೊಡ್ಡ ದೋಸೆ.
ಹಾಂ,
ಸೊ ಆಮ್ಲೆಟ್ ತಿನ್ನೋರಿಗೆ ಆಮ್ಲೆಟ್ ಸಿಗುತ್ತೆ, ಬಾಯ್ಲ್ಡ್ ಎಗ್ ಸಿಗುತ್ತೆ. ಹಂಚು ಇನ್ನೂ ಬಿಸಿಯಾಗಿಲ್ಲ. ವರ ದೋಸೆ ನೋ ಆಯಿಲು, ವರ dosa no oil.
Onion dosa ಉಂಟು, ಮುಟ್ಟೆ ದೋಸೆ ಉಂಟು, ಸಾದಾ ದೋಸೆ.
One dosa, onion dosa no oil.
ಹಾಂ ಹಾಂ.
ಮೊಟ್ಟೆ ಇಲ್ಲೇ ಹಾಕೋದಾ?
இது முட்டை இல்லை, சாதா தோசை.
Pure veg. ಯಾವಾಗ ಸ್ಟಾರ್ಟ್ ಪண்ற ಈ ಹೋಟ್ಲು? ಎಷ್ಟು ವರ್ಷ?
50, 52 வருஷம் ஆச்சு.
50 ವರ್ಷ. ಹಾಂ. ಈ ಏರಿಯಾ ಪೂರ್ ಫೇಮಸ್.
ஏதோ ஓரளவுக்கு. நம்மளா சொல்லக்கூடாதுல்ல.
ಹಾಂ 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 ಹಾಂ. ನೋಡಿ, ಈ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಅಂತೆ. ಇನ್ನು ಬಿಸಿ ಆಗಿಲ್ಲ, ಬಿಸಿ ಇಲ್ಲ, ಬಿಸಿ ಆಗಿಲ್ಲ ಇನ್ನು.
ஆ
இருங்க இருங்க.
ಹಂಚು ಹಂಚು ಕಾದಿಲ್ಲ ಇನ್ನು. ಹಂಚು ಕಾವು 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 ಇನ್ನೂ ಇಲ್ಲ.
ஆ
ಹಾಂ, ಅದಕ್ಕೆ ದೋಸೆ ಇದಾಗಿದೆ.
கல் காஞ்சி கல் காயாத.
அப்படி பரட்டி போட்டு, பரட்டி போட்டு, பரட்டி போட்டு.
ಪೇಪರೆಲ್ಲ ಬಿಸಿ ಮಾಡಿದ್ದಾರೆ ಇಲ್ಲಿ. ಮಧ್ಯಾಹ್ನ ಊಟಕ್ಕೆ ಎಲ್ಲ ಕೊಡ್ತಾರೆ.
ஆ,
தண்ணி வந்து
ಏನಿದು?
மீன் கறி.
ಓ, ಮೀನು ಕರಿ. ಹಾಂ ಹಾಂ ಹಾಂ.
மீன் கறி.
ನೋಡಿ, ಮಧ್ಯಾಹ್ನ ಊಟಕ್ಕೆ ಮೀನು ಕರಿ ಇದೆ. ಇದು ಸಾಂಬಾರು.
சாம்பார்.
ಇದು
இது புளிக்கறி.
அதுக்காக
புளிக்கறி.
ಪುಲಿಕರಿ, ಪುಲಿಕರಿ. ನೈಸ್. ನೋಡಿ, ಕಿಚನ್ ಎಲ್ಲ ಸೂಪರಾಗಿ ಮೇಂಟೈನ್ ಮಾಡಿದ್ದಾರೆ ಹಿಲ್ ಸ್ಟೇಷನಲ್ಲಿ. Madam thank you. ಎರಡೆರಡು ಮಾತ್ರ. ಹಾಂ, ನೋಡಿ, ತಮಿಳ್ನಾಡಲ್ಲಿ ಇದೊಂದು ಸ್ಪೆಷಲು. ಎಲ್ಲೇ ನೀವು ತಿಂಡಿಗೆ ಹೋದರೆ ಫಸ್ಟು ವಡೆ ಹಾಕ್ತಾರೆ, ಹೊಟ್ಟೆ ತುಂಬ ತಿನ್ನಲಿ ಅಂತ. ಸರಿ, ಸ್ವಲ್ಪ ಸ್ವಲ್ಪ ಚಟ್ನಿ, ಎರಡು ಥರ ಚಟ್ನಿ, ಎರಡು ಥರ ಚಟ್ನಿ ಇದೆ. ಒಂದು ಸ್ಪೈಸಿ, ಒಂದಿದು. ನೋಡಿ, ಸೂಪರ್ ಆಗಿದೆ ಗುರು, ಸಾಕಾಗಿದೆ. ಬೋಂಡ. ಹಾಂ, ಬೋಂಡ.
ಚಟ್ನಿ ಹಾಕಿದ್ರೆ.
ಚಟ್ನಿ ಖಾರ ಖಾರ ಚೆನ್ನಾಗಿದೆ.
ಸರ್, ದೋಸೆ ಬಂದು.
ಸಾಕು, ಆರಾಮ್ಸೆ ಆರಾಮ್ಸೆ ಆರಾಮ್ಸೆ. ಚೆನ್ನಾಗಿದೆ ಇಡ್ಲಿ, ಸ್ವಲ್ಪ ಆರಿದೆ. ಇದು ತಣ್ಣಗಲ್ಲ ಮೀನು ಅಂದ್ಬಿಟ್ಟು ಅದಕ್ಕೆ. ಖಾರ ಚಟ್ನಿ ಖಾರ ಖಾರ ಸೂಪರ್ ಆಗಿದೆ. ಇಡ್ಲಿ ಸೂಪರ್, ಸಾಂಬಾರು ಸೂಪರ್. ಈಗ ಬಜ್ಜಿ.
தண்ணி, அந்த தண்ணி எடுத்துவா.
ಆನಿಯನ್ ಪಕೋಡ ನೋಡಿ, ಎಷ್ಟು ದೊಡ್ಡದು, ಒಳ್ಳೆ ಚೆಂಡು ಥರ ಇದೆ. ನೋಡಿ, ಇವರೇ ಓನರು, ಹೋಟೆಲ್ ಓನರು.
இன்னொன்று வச்சிருவாங்க, இன்னொன்று வச்சிரு.
ವಡ.
ಸೊ ಈ ಹೋಟೆಲು ಸಿಕ್ಕಾಪಟ್ಟೆ ಫೇಮಸ್ ಈ ಏರಿಯಾಗೆ. ಇವರೇ ಓನರು, ಆಮೇಲೆ ಇವರೇ ಕುಕ್ಕು, ಹೆಡ್ ಕುಕ್ಕು. ಹಾಂ, ಬಜ್ಜಿ ಬಜ್ಜಿ, ಹಾಂ, ಸಾಂಬಾರ್ ಸಾಂಬಾರ್.
पकौड़ा
ಸೊ ಅವರೇ ಬಂದು ಬಂದು ಇಡ್ಲಿ ಹಾಕ್ತಾರೆ, ಕೇಳಿ ಕೇಳಿ ಕೇಳಿ. ಹೌದಾ? ನೋಡಿ, ಇವು ನಮ್ಮ ಹುಡುಗರಿಲ್ಲ ವಡೆ ಸಿಕ್ಕಿದೆ, ನಮ್ಗೆ ಸಿಕ್ಕಿಲ್ಲ. 9:30 ಅಲ್ವಾ, ಲೇಟ್ ಆಯಿತು ಸ್ವಲ್ಪ, ಎಲ್ಲ ಆರೋಗಿದೆ ಅಷ್ಟೇ. ಬಟ್ ಟೇಸ್ಟ್ ಚೆನ್ನಾಗಿದೆ, taste is good. Idli, chutney, spicy chutney, sambar, bonda, ಸಾಕು. ನಮ್ಮ ಹುಡುಗರೆ
सर मेरे लिए भी एक ऑनियन डोसा बोल दो। मुझे।
हो जाएगा, चार चार फोर फोर हो जाएगा।
हाँ,
ऐसा करो सर, ये आधा दे दो मेरे को, ये आधा दे दो और वो आधा आधा खाते हैं, है ना? Good right?
Very good.
हाँ, बड़ा क्यों दिया मेरे को?
अब बड़ा खाना
नहीं ನೋಡಿ, ಹುಡುಗನಿಗೆ ಆಸೆ ಆಗ್ಬಿಡ್ತು ಆನಿಯನ್ ದೋಸೆ ಅಂದ ತಕ್ಷಣ. ಸೊ ಅದಕ್ಕೆ ಹಾಫ್ ಹಾಫ್. ಇವೇನು ಮಾಡ್ತಾರೆ ಅಂದರೆ
नहीं, एक्चुअली ये साइड से मैं खाना स्टार्ट कर दिया था, that side.
ಚಿನ್ನ, ಹಾಂ, ಸ್ಪೈಸಿ ಚಟ್ನಿ. ಕಷ್ಟ ಇದೆ ಗುರು ಇಲ್ಲಿ. ಬಸ್ ತುಂಬ ತೆಳ್ಳು ಮಾಡಿದ್ದಾರೆ, ಅದೇ ಮೋಸ್ಟ್ಲಿ ಇಡ್ಲಿ ಇದ್ದೇ ಮಾಡಿದ್ದಾರೆ. ನಾರ್ಮಲ್ ದೋಸೆ. ಆಯ್ತು, ಸಾಕಾಯ್ತು, thank you. ಹಾಂ, ಸಾಂಬಾರು ಸ್ವಲ್ಪ ನೋಡಿ, ನಾವು ಆರ್ಡರ್ ಮಾಡಿದ್ದೀವಿ onion dosa, no oil, but okay. Okay, so ನಾವಿದ್ದೀವಿ ಮೇಘಮಲೈ. ಓಕೆ, ಸೂಪರ್ ಡೂಪರ್ ಬ್ರೇಕ್ಫಾಸ್ಟ್ ಆಯಿತು. ಈಗ ನಮ್ಮದು ರೂಮ್ ಚೆಕ್ಕಿನ್ನು 11 ಗಂಟೆ ಇದೆ. ಸೊ ಹಿಂಗಾಗಿ ಇಲ್ಲೆಲ್ಲ ಟೈಮ್ ಪಾಸ್ ಮಾಡಿಬಿಟ್ಟು ರೂಮಲ್ಲಿ ಹೋಗಿ ಟೈಮ್ ಪಾಸ್ ಮಾಡೋಣ. ಓಕೆ, ಇಲ್ಲಿ ನಮ್ಮ ನಮ್ಮ ಎಲೆಗಳನ್ನು ನಾವೇ ಎತ್ತಿ ಹಾಕೋಬೇಕು. ಓಕೆ,
Hold it.
ತೋರಿಲ್ಲಿ ಅಲ್ಲಿಡ್ರಿ ಶುಗರ್.
Thank you.
ಏನಂದ್ರೆ ಹಾಫ್ ಶುಗರ್ ಗುರು, ನೋ ಶುಗರು,
ಹ್ಞೂ ಯಾವ ಶುಗರ್ ಅಂದ್ರು?
ஆஃப் சுகர் அதே.
ಹಾಂ.
No sugar.
இது ஃபுல் சுகரு. சுகர் இல்லாத அங்கே.
ये वाला क्या?
ஒரு சுகர் இல்லாதது ஃபுல்லாக இருந்துச்சு. அது ஒன்று சுகர் இல்லாதது, ஒன்று ஆஃப் சுகரு, ரெண்டு சுகர் போடுறது.
ಹಾಂ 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 ನೋಡಿ, ಫುಲ್ ಕಮ್ಯುನಿಕೇಷನ್ ಗ್ಯಾಪು. ನಾವು sugar, half sugar, full sugar ಅಂದ್ಕೊಂಡು ಯಾವುದೊಂದು ಕೊಟ್ಬಿಟ್ರು ಕೊಡು ಕರೆಗೆ. ಓಕೆ ನೋಡಿ, so tiffin, lunch, veg, non veg ಎಲ್ಲ ಸಿಗುತ್ತಂತೆ. ಓಕೆ, ಇದೇ ನಂಬರು, ಮೊಬೈಲ್ ನಂಬರ್ ಅದೇ ನೋಟ್ ಮಾಡ್ಕೊಳ್ಳಿ. ಇಲ್ಲೇ ಪಕ್ಕದಲ್ಲೇ ಹೇಳ್ಬೇಕು ಅಂದರೆ ಒಂದು MRP ಇದೆ ಫಾರ್ your kind information. ಆಮೇಲೆ ಇವ್ರದ್ದೇ ಸ್ಟೇ ಕೂಡ ಇದೆ ಇಲ್ಲಿ. ಓಕೆ, ಸೊ ಇದೇ ನೋಡ್ತಾ ಇರಲ್ಲ ಆಪೋಸಿಟು, ಅಲ್ಲಿ ಇವ್ರದ್ದೇ ಸ್ಟೇ ಇರೋದು. ಓಕೆ ಗೊತ್ತಿಲ್ಲ ಗುರು. ಸೊ ನಮ್ಮ ಜೊತೆ ಒಬ್ಬರು ನನ್ನ ಫ್ರೆಂಡು ತಮಿಳ್ ಬರೋನಿದ್ದ, ಹಿಂಗಾಗಿ ನಡೀತಾ ಇದೆ, ಇಲ್ಲಾಂದರೆ ಕಷ್ಟ ಇದೆ ಇಲ್ಲಿ. ಫುಲ್ ಶುಗರ್ ಕೊಟ್ಟಿದ್ದಾರೆ, ನಾನು ಶುಗರ್ ಎಲ್ಲ ಕೇಳಿದ್ದೆ. This is half sugar. Okay, filter ಮಾಡಿಲ್ಲ, ಪೌಡ್ರ್ ಹಾಕಿ ಅಳಾಡ್ಸ್ಬಿಟ್ಟು ಕೊಟ್ಟರು. ಓಕೆ, ಸೊ ನೀವೆಲ್ಲ ಬಂದಾಗ ಒಂದು ಸಜೆಷನ್ ಏನಂದರೆ, ಅದು ಇದು ಆಳುಮೂಳೆಲ್ಲ ಏನೋ ತಿನ್ನೋಕೆ ಹೋಗಬೇಡಿ. ಬೆಸ್ಟು ಸ್ಟಿಕ್ ಟು ಇಡ್ಲಿ, ಆದರೆ ದೋಸೆಗೆ ಹೋಗಿ. ಓಕೆ, ಯಾಕಂದರೆ ಗೊತ್ತಾಗಲ್ಲ ಗ್ಯಾಸ್ಟ್ರಿಕ್ ಆಗಿ ಅದು ಆಗಿ ಇದು ಆಗುತ್ತಂತ. ಓಕೆ, ಸೂಪರ್ ಆಗಿತ್ತು, ಸಖತ್ತಾಗಿತ್ತು. ಓಕೆ, ಇದೇ ನಮ್ಮ HUNGRY Sound support ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋ ಒಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಹ್ಯಾಪಿ ಸೋಳ ಸಿಗ್ನ. ಅಲ್ಲಿವರೆಗೂ take care, bye bye, see you.